Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಬಂದು ಈಗ ಸೆಪ್ಟೆಂಬರ್ ಇನ್ನೇನು ಮುಗಿತಾ ಬಂತು. ಅಕ್ಟೋಬರ್ ಮತ್ತು ನವಂಬರಲ್ಲಿ ಡೆಲಿವರಿ ಇರೋರು ಏನೆಲ್ಲ ಟಿಪ್ಸನ್ನು ಫಾಲೋ ಮಾಡಬೇಕು ಅಂತ ನೋಡೋಣ. ಆಲ್ಮೋಸ್ಟಾಗಿ ಬಂದು ನಿಮಗೀಗ ಅಕ್ಟೋಬರಲ್ಲಿ ಡೇಟ್ ಕೊಟ್ಟಿದ್ದಾರೆ ಅಂತಂದರೆ ನಿಮಗೆ ಒಂಬತ್ತು ತಿಂಗಳಲ್ಲಿ ಈಗ ನಡೀತಾ ಇದೆ ಅಂತ. ನೀವು ನಮ್ಮ ನವಂಬರಲ್ಲಿ ಡೇಟ್ ಕೊಟ್ಟಿದ್ದಾರೆ ಅಂದರೆ ಎಂಟು ತಿಂಗಳಲ್ಲಿ ನಡೀತಾ ಇದೆ, ಆಲ್ಮೋಸ್ಟ್ ಏಳು ತುಂಬಿ ಎಂಟರಲ್ಲಿ ನಡೀತಾ ಇದೆ ಅಂತ ಅರ್ಥ. ಓಕೆ, ಈಗ ಏನು ಮಾಡ್ಬೋದು ಮೇಯ್ನಾಗಿ ಅಕ್ಟೋಬರಲ್ಲಿ ಡೆಲಿವರಿ ಇರೋರು ಏನೇನೆಲ್ಲ ಮಾಡ್ಬೋದು ಅಂತ ಹೇಳ್ತೀನಿ. ಸೊ ನೀವು ನಾರ್ಮಲ್ ಡೆಲಿವರಿಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ನಿಮಗೆ ನಾರ್ಮಲ್ ಡೆಲಿವರಿಗೆ ಆಗೇ ಆಗುತ್ತೆ ಅಂತ ಡಾಕ್ಟ್ರ್ ಹೇಳಿದರೆ, ಸೊ ನೀವು ಅದಕ್ಕೆ ಸರಿಯಾಗಿ ಇನ್ನೂ ಏನೇನು ಮಾಡಬೇಕು ಅಂತಂದರೆ ಹೆಲ್ದಿ ಫುಡ್ ತಗೊಳ್ಳೋದ್ರ ಜೊತೆಗೆ ನೀರು ಎರಡೂವರೆಯಿಂದ ಮೂರು ಲೀಟ್ರಷ್ಟು ನೀರನ್ನು ನೀವು ಕುಡಿಬೇಕಾಗತ್ತೆ. ಜೊತೆಗೆ ದಿನ ಇಪ್ಪತ್ತು ನಿಮಿಷ ವಾಕಿಂಗು, ಮೇಯ್ನಾಗಿ ಒಂದು ಇಪ್ಪತ್ತು ನಿಮಿಷ ವಾಕಿಂಗು, ಚೆನ್ನಾಗಿ ಕೈ ಕಾಲುಗಳನ್ನು ಸ್ವಲ್ಪ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಕೊಂಡು ಓಡಾಡೋದು ತುಂಬಾ ಒಳ್ಳೆಯದು. ಸೊ ದಿವಸಕ್ಕೆ ಒಂದು ಇಪ್ಪತ್ತು ನಿಮಿಷದಷ್ಟು ವಾಕಿಂಗನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಬ್ರೀದಿಂಗ್ ಎಕ್ಸಸೈಸ್ ತುಂಬ ಮುಖ್ಯ. ಇದೇನು ಮಾಡುತ್ತೆ ಅಂತಂದರೆ ನಿಮಗೆ ಆರ್ಗನ್ ಡೆವಲಪ್ಮೆಂಟ್ ಬೇಬಿಗೆ ಆಗೋ ಆಗುವಂಥ ಸಂದರ್ಭದಲ್ಲಿ ಆಕ್ಸಿಜನ್ ಜಾಸ್ತಿ ಬೇಕು. ಸೊ ಆಕ್ಸಿಜನ್ ಕರೆಕ್ಟಾಗಿ ಹೋಗಿ ಸೇರೋದಕ್ಕೆ ಬ್ರೀದಿಂಗ್ ಎಕ್ಸಸೈಸ್ ಬಂದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಸೊ ಅದನ್ನು ಬಂದು ಟ್ರೈ ಮಾಡಿ ನೋಡಿ. ನಿಮಗೂ ಕೂಡ ಒಂದು ರೀತಿ ಸ್ಟ್ರೆಸ್ ಅನ್ನೋದು, ಒಂಥರ ಭಯ, ಒತ್ತಡ ಇವೆಲ್ಲನೂ ಕಡಿಮೆ ಆಗುತ್ತೆ. ಮತ್ತು ನೆಕ್ಸ್ಟ್ ಮಾಡಬೇಕಾಗಿರುವಂಥ ವಿಷಯ ಬಂದು, ಇನ್ನೇನಿನ್ನೊಂದು ಒಂದು ವಾರ ಇದೆ, ಹದಿನೈದು ದಿವಸ ಇದೆ, ಇನ್ನೂ ನಾವು ಏನು ಮಾಡ್ಬೋದು ಒಂದು ಒಳ್ಳೇದಾಗಿ, ನಮಗೆ ಒಂದು ಒಳ್ಳೆ ಸ್ಟ್ರೆಂತ್ ಬೇಕು, ಡೆಲಿವರಿಗೆ ಒಂದು ಒಳ್ಳೆ ಸ್ಟ್ರೆಂತನ್ ಬೇಕು ನನಗೆ ಅಂತ ಅನ್ನೋರಿಗೆ ನುಗ್ಗೆ ನುಗ್ಗೆ ಸೊಪ್ಪು ಪಲ್ಯ ದಿನ ತಗೊಳ್ಳಿ, ಏನು ತೊಂದರೆ ಇಲ್ಲ. ದಿನ ಒಂದಿಷ್ಟಿಷ್ಟು ಪಲ್ಯ ನೀವು ತಿಂತಾ ಬಂದ್ರಿ ಅಂತಂದರೆ ನಿಮಗೆ ಐರನ್ ಕಂಟೆಂಟ್ ಅಷ್ಟು ಚೆನ್ನಾಗಿ ವೃದ್ಧಿಯಾಗುತ್ತೆ, ಮೂಳೆಗಳು ಗಟ್ಟಿಯಾಗುತ್ತೆ, ಪೆಲ್ವಿಕ್ ಏರಿಯಾ ಎಲ್ಲನೂ ಸ್ಟ್ರಾಂಗ್ ಆಗ್ತವೆ. ಇದು ಕೇರಳದಲ್ಲಿ ಜಾಸ್ತಿ ಹೆಣ್ಮಕ್ಳಿಗೆ ಸಿಸೇರಿಯನ್ ಸೆಕ್ಷನ್ ಸಿಸೇರಿಯನ್ ಆಗುವಂಥ ವಿಷಯ ಬಂದು ಪರ್ಸೆಂಟೇಜ್ ಕಮ್ಮಿ, ನಾರ್ಮಲ್ ಜಾಸ್ತಿ ಅವ್ರಿಗೆ ಯಾಕಾಗುತ್ತೆ ಅಂತಂದರೆ ಈ ರೀತಿ ವಿಷಯಗಳನ್ನು ಲೈಫಲ್ಲಿ ಅಳವಡಿಸ್ಕೋತಾರೆ. ಉದಾಹರಣೆಗೆ ವಾಕಿಂಗು, ಅರ್ಲಿಯಾಗಿ ಎದ್ದೊಳೋದು, ಅಟ್ಲೀಸ್ಟ್ ಒಂದು ಐದೂವರೆಗೆಲ್ಲ ಎದ್ಬಿಟ್ಟು ವಾಕಿಂಗ್ ಮಾಡೋದು, ಒಂದು ಒಳ್ಳೆ ಬ್ರೀದಿಂಗ್ ಎಕ್ಸಸೈಸ್ ಮಾಡೋದು, ಮತ್ತು ಪ್ರೆಗ್ನೆನ್ಸಿಗೆ ಸಂಬಂಧಪಟ್ಟಂತಹ ಆಸನಗಳನ್ನು ಮಾಡೋದು. ನುಗ್ಗೆ ಸೊಪ್ಪಿನ ಪಲ್ಯ ಬಂದು ಅವ್ರ ಡಯಟಲ್ಲಿ ಯಾವಾಗಲೂ ಇರುತ್ತೆ. ಮತ್ತು ಅವರು ಜಾಸ್ತಿ ಕಾರ್ಬೋಹೈಡ್ರೇಟ್ಸ್ಗಿಂತ ಪ್ರೋಟೀನ್ ಕಡೆ ಜಾಸ್ತಿ ಗಮನ ಕೊಡ್ತಾರೆ, ಐರನ್ ಕಂಟೆಂಟ್ ಕಡೆ ಜಾಸ್ತಿ ಗಮನ ಕೊಡ್ತಾರೆ. ವೆಜಿಟೇಬಲ್ಸಲ್ಲಿ ಜಾಸ್ತಿ ಯಾವ್ದು ಐರನ್ ಕಂಟೆಂಟ್ ಜಾಸ್ತಿ ಕೊಡುತ್ತೆ ಅಂಥದ್ರ ಕಡೆ ಗಮನ ಕೊಡ್ತಾರೆ. ಮತ್ತು ಫಿಶ್ ಯಾವಾಗಲೂ ಅವ್ರ ಊಟದಲ್ಲಿ ಫಿಶ್ ಅನ್ನೋದು ಒಂದು ಒಳ್ಳೆ ಡಯಟ್ ಆಗೇ ಇರುತ್ತೆ. ಇದು ಯಾಕಪ್ಪ ಅಂತಂದರೆ ಒಮೆಗಾ ತ್ರೀ ಅನ್ನೋದು ತುಂಬಾ ಮುಖ್ಯ. ಅದು ಬೇಬಿಯ ಸ್ಕಿನ್ಗೆ, ಬೇಬಿಯ ಹೇರ್ಗೆ, ಬೇಬಿಯ ಬ್ರೈನ್ ಡೆವಲಪ್ಮೆಂಟ್ಗೆ ಅದು ಸಿಕ್ಕಾಪಟ್ಟೆ ಹೆಲ್ಪ್ ಮಾಡುತ್ತೆ. ಸೊ ಅದನ್ನು ಕೂಡ ಅವ್ರು ತಗೊಳ್ತಾರೆ. ಮತ್ತು ಮೇಯ್ನಾಗಿ ಎಣ್ಣೆ ಸ್ನಾನವನ್ನು ಮಾಡ್ತಾರೆ. ಎಣ್ಣೆ ಸ್ನಾನ ಮಾಡೋದ್ರಿಂದ ಏನಾಗುತ್ತೆ ಅಂತಂದರೆ ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಾಗ್ಬಿಟ್ಟು ಪೆಲ್ವಿಕ್ ಏರಿಯಾ ಸುತ್ತ ಬ್ಲಡ್ ಸರ್ಕ್ಯುಲೇಷನ್ಸ್ ಚೆನ್ನಾಗಾಗುವಾಗ ನಿಮಗೆ ಬೇಬಿ ಹೊಟ್ಟೆಯಿಂದ ಹೊರಗೆ ಬರುವಾಗ ಸ್ಟ್ರೆಚ್ ಆಗುತ್ತೆ ಚೆನ್ನಾಗಿ.
ಮೂಳೆಗಳು ಬಲಗೊಳ್ತವೆ. ನಿಮ್ಗೆ ಆ ಟೈಮಲ್ಲಿ ಜಾಸ್ತಿ ಪೇಯ್ನ್ ಬಂದರೂ ಕೂಡ ಅದನ್ನು ತಡೆಯುವಂಥದ್ದು, ಅದಕ್ಕೆ ಅದನ್ನು ಫೀಲ್ ಮಾಡುವಂತಹ ಸ್ಟ್ರೆಂತ್ ನಿಮಗೆ ಸಿಗುತ್ತೆ. ಸೊ ಅದಕ್ಕೆ ಎಣ್ಣೆ ಸ್ನಾನವನ್ನು ಮಾಡಬೇಕು. ಹೇಗೆ ಮಾಡೋದು? ಸೊಂಟಕ್ಕೆಲ್ಲ ಚೆನ್ನಾಗಿ ಎಣ್ಣೆ ಬಳಸ್ಕೋಬೇಕು. ಯಾರಾದರೂ ಹೆಲ್ಪ್ ಇದ್ದರೆ ಮಾಡಿಸ್ಕೊಳ್ಳಿ, ಇಲ್ಲ ನೀವೇನೇ ಈ ಥರ ಈ ಥರ ಎಷ್ಟು ಫುಲ್ಲಾಗಿ ಹಿಂದಕ್ಕೆ ಕೈಗಳು ಹೋಗುವಾಗ ನಮಗೆ ಇನ್ನೊಬ್ರು ಸಹಾಯ ಕೂಡ ಬೇಕಾಗಿಲ್ಲ. ಈಗ ಉದಾಹರಣೆಗೆ ಒಂದು ಸ್ವಲ್ಪ ಎಣ್ಣೆ, ಎಳ್ಳೆಣ್ಣೆ ಒಂಚೂರು, ಕೊಬ್ಬರಿ ಎಣ್ಣೆ ಒಂಚೂರು ಬಿಸಿ ಮಾಡಿಟ್ಕೊಳ್ಳಿ. ಎಣ್ಣೆಯನ್ನು ಚೆನ್ನಾಗಿ ಈ ರೀತಿ ಕೈಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ನೋಡಿ ಈ ರೀತಿ ಹಿಂದಕ್ಕೆ ಫುಲ್ಲಾಗೆ ಹಿಂದಕ್ಕೆ ಈ ಥರ ಮಾಡಿಕೊಂಡು ಫುಲ್ಲಾಗೆ ನಿಮ್ಮ ಸೊಂಟ ಏನಿದೆ ಅದ್ರದ್ದು ಹಿಂದಿನ ಭಾಗ ಆದಷ್ಟು ಸೊಂಟದಲ್ಲೇ ನಿಮ್ಮ ಕೈಲಿ ಈ ಥರ ಆದರೂ ಈ ಕೈಗೆ ಇಲ್ಲಿಗಾದರೂ ಹಾಕ್ಕೊಂಡು ಈ ರೀತಿ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ಈ ರೀತಿ ಆಗುತ್ತೆ ಅಂದರೆ ಫುಲ್ಲಾಗೆ ಈ ರೀತಿ ಹಾಕ್ಕೊಂಡು ಚೆನ್ನಾಗಿ ಈಸಿಯಾಗಿ ಆಗುತ್ತೆ. ಕೈ ತುಂಬ ಎಣ್ಣೆ ತಗೊಳ್ಳಿ, ಬಿಸಿ ಬಿಸಿಯಾಗಿ ಎತ್ಕೊಳ್ಳಿ. ಎತ್ಕೊಂಡು ಈ ರೀತಿ ತಗೊಂಡು ಚೆನ್ನಾಗಿ ಒತ್ತಿ ಒತ್ತಿ ಸೊಂಟಕ್ಕೆ ನೀವು ಮಸಾಜ್ ಮಾಡ್ಕೊಳ್ಳಿ. ಅದೇ ಥರ ಹೊಟ್ಟೆ ಮೇಲೆ ಬಂದು ಲೈಟ್ ಮಸಾಜ್ ಕೊಡಬೇಕು. ಮತ್ತು ಹಾಗೆಯೇ ನಿಮ್ಮ ಒಂದು ಡೌನ್ ಪಾರ್ಟ್, ಹಾಗೆ ತೊಡೆಗಳಿಗೆ, ನಿಮ್ಮ ವಜೈನಲ್ ಪಾರ್ಟ್ಗೆ ಎಲ್ಲನೂ ಕುತ್ಕೊಂಡು ನಿಧಾನವಾಗಿ ಒಂದು ಒಳ್ಳೆ ಮೈಲ್ಡ್ ಮಸಾಜ್ ಕೊಡಿ. ಈ ಈ ಥರ ಮಾಡುವಾಗ ನಿಮಗೂ ಆರಾಮ್ ಸಿಗುತ್ತೆ, ಎಷ್ಟೋ ನೋವುಗಳಿಂದ ನಿಮಗೆ ಕಮ್ಮಿ ಆಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದಷ್ಟು ಆರಾಮ್ ಸಿಗುತ್ತೆ ತೊಡೆ ಭಾಗಕ್ಕೆ. ಮತ್ತು ನಿಮಗೆ ಎಡಿಮಾ ಪ್ರಾಬ್ಲಮ್ ಅಂದರೆ ಕಾಲಿನ ಊತದ ಸಮಸ್ಯೆ ಇತ್ತು ಅಂದರೆ ಅದಕ್ಕೂ ಕೂಡ ಲೈಟಾಗಿ ಮಸಾಜ್ ಕೊಟ್ಟರೆ ಅದು ಆ ಊತ ಕೂಡ ನಿಮಗೆ ಕಡಿಮೆ ಆಗುತ್ತೆ. ಎಷ್ಟೋ ನೋವುಗಳು, ಸೊಂಟ ನೋವು, ಕಾಲು ನೋವು, ಪೆಲ್ವಿಕ್ ಏರಿಯಾ ಬೋನ್ ಪೇಯ್ನು ಇವೆಲ್ಲನೂ ಕಮ್ಮಿ ಆಗುತ್ತೆ. ಇದನ್ನು ಫಾಲೋ ಮಾಡಿ ನೋಡಿ. ಇದು ನನಗೆ ಗೊತ್ತಿರೋ ಪ್ರಕಾರ ಒಂದು ಸೀಕ್ರೆಟ್ಸ್ ಇವೆಲ್ಲ. ಎಣ್ಣೆ ಸ್ನಾನ, ಬ್ರೀತಿಂಗ್ ಎಕ್ಸಸೈಸು, ಹೆಲ್ದಿಯಾಗಿ ತಿನ್ನೋದು, ಜಾಸ್ತಿ ಲಿಕ್ವಿಡಾಗಿ ನೀರಾಗಿ ಕುಡಿಯೋದು, ಒಂದೊಳ್ಳೆ ಸಾಲಿಡ್ ಫುಡ್ಡು, ರಾಗಿದು ಬಂದು ಮುದ್ದೆ ಆಗ್ಬೋದು, ಇಲ್ಲ ಅಂತಂದರೆ ಒಂದು ಎರಡು ಚಪಾತಿ, ಒಂದಷ್ಟು ಪಲ್ಯ, ಒಂದಷ್ಟು ಪನ್ನೀರು ಮಾಡ್ಕೊಂಡು ಒಂದಷ್ಟು ಪನ್ನೀರ್ ತಿನ್ನೋದು, ತುಪ್ಪ ಊಟದ ಜೊತೆಗೆ ಚೆನ್ನಾಗಿ ಹಾಕ್ಕೊಂಡು ತಿನ್ನೋದು, ಮತ್ತು ಬಂದು ಬೆಣ್ಣೆನ ಊಟದಲ್ಲಿ ಯೂಸ್ ಮಾಡೋದು. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಏನು ಊಟ ತಿಂತೀರಾ ಅದ್ರ ಜೊತೆಗೆ ಸೊಪ್ಪು ಜಾಸ್ತಿ, ಅದರಲ್ಲಿ ಎಲ್ಲ ಸೊಪ್ಪುಗಳಿನ ಪಲ್ಯ, ಸೊಪ್ಪಿನ ಸಾಂಬಾರು, ಬಸ್ಸಾರು. ನಮ್ಮ ಕರ್ನಾಟಕ ಅಂತ ಬಂದಾಗ ನಾವು ಜಾಸ್ತಿ ಬಸ್ಸಾರಿಗೆ ಮಹತ್ವ ಕೊಡ್ತೀವಿ, ಅದೇ ಥರ ಪಲ್ಯಗಳಿಗೂ ಮಹತ್ವ ಕೊಡ್ತೀವಿ. ಬೀಟ್ರೋಟ್ ಪಲ್ಯ, A B C juice. So A B C juice ಅಂತ ಬಂದಾಗ ನೀವು ಆಮ್ಲ ಕೂಡ ಟ್ರೈ ಮಾಡ್ಬೋದು, ಕ್ಯುಕುಂಬರ್ ಕೂಡ ಯೂಸ್ ಟ್ರೈ ಮಾಡ್ಬೋದು ನೀವು. ಅಂದರೆ ಎ ಬಿ ಸಿ ಅಂತ ಬಂದಾಗ ಆ್ಯಪಲ್, ಬೀಟ್ರೋಟ್, ಕ್ಯಾರೆಟ್ ಅಂತಲೇ ಅಂದ್ಕೊಳ್ತಾರೆ ಕೆಲವರು. ಇನ್ನೂ ಅದ್ರಲ್ಲಿ ಚೇಂಜಸ್ ಇದೆ. ಆಮ್ಲ ಅಂದರೆ ದಪ್ಪ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಯೂಸ್ ಮಾಡ್ಬೋದು. ಸಿ ಅಂತ ಬಂದಾಗ ನೀವು ಸೌತೆಕಾಯನ್ನು ಕೂಡ ಯೂಸ್ ಮಾಡ್ಬೋದು. ಸೊ ಸೌತೆಕಾಯಿ ಅಂದರೆ ಆ್ಯಪಲ್ ಮತ್ತು ಬೀಟ್ರೋಟು, ಕ್ಯಾರೆಟ್ ಬದಲಾಗಿ ಸೌತೆಕಾಯಿ ಹಾಕೋಬೋದು. ಸೊ ನೆಲ್ಲಿಕಾಯನ್ನು ಆದಷ್ಟು ಆಗಾಗ ದಿನಾ ಒಂದೊಂದು ತಿನ್ನಿ. ಸೊ ಇದು ಕೂಡ ನಿಮ್ಗೆ ಇಮ್ಯುನಿಟಿ ಪವರ್, ವೈಟಮಿನ್ ಸಿಯನ್ನು ಚೆನ್ನಾಗಿ ರಿಚಾಗಿ ಕೊಡುತ್ತೆ. ಸೊ ಇಷ್ಟು ವಿಷಯಗಳನ್ನು ನೀವು ಮಾಡ್ತಾ ಬನ್ನಿ. ನಿಮ್ಗೆ ಇನ್ನೇನಿನ್ನ ಹದಿನೈದು ದಿವಸ ಇದೆ, ಒಂದು ವಾರ ಇದೆ ಅನ್ನುವಾಗ ಸೊ ಹೊಟ್ಟೆ ಮೇಲೆ ಎಣ್ಣೆಯನ್ನು ಲೈಟಾಗಿ ಮಸಾಜ್ ಕೊಡಿ, ಹೊಟ್ಟೆ ಮೇಲೆ ಬಿಸಿನೀರು ಕೂಡ ಲೈಟಾಗಿ ಕೊಡಿ. ಸೊಂಟಕ್ಕೆ ಮತ್ತು ನಿಮ್ಮ ಒಂದು ಪ್ರೈವೇಟ್ ಏರಿಯಾಗೆಲ್ಲ ಒಂದು ಸ್ವಲ್ಪ ಬಿಸಿನೀರು ಚೆನ್ನಾಗಿ ಕುಟ್ಕೋಬೋದು. ಮತ್ತು ವಜೈನಲ್ ಥ್ರಸ್ಟ್, ವಜೈನಲ್ ಪುಷಿಂಗ್ ಈ ಟೈಮಲ್ಲಿ ಇರುತ್ತೆ. ಅಂದರೆ ನಿಮಗೆ ಒಳಗಡೆಯಿಂದ ನೂಕ್ದಂಗೆ, ಒಳಗಡೆಯಿಂದ ಏನೋ ಒಂಥರ ಏನೋ ಒಂಥರ ಒಳಗಡೆಯಿಂದ ಏನೋ ಬರೋ ಥರ ಮನ್ಸಿಗೆ ಅನಿಸ್ತಾ ಇರುತ್ತೆ. ಇದು ಪುಷಿಂಗ್, ಅದು ಜಸ್ಟ್ ಬಂದು ನಿಮ್ಮ ಸರ್ವಿಕ್ಸ್ ಏರಿಯಾ ಬಂದು ಸ್ವಲ್ಪ ಡಿಲೇಟ್ ಆಗ್ತಾ ಆಗ್ತಾ ನಿಮ್ಗೆ ಆ ಥರ ಫೀಲ್ ಆಗೋದು. ಸೊ ಈ ಥರ ಈ ಥರ ವಿಷಯಗಳು ಮಾಡ್ಕೊಳ್ಳಿ. ಮತ್ತು ಮರೀದೆ ಡೈಲಿ ಒಂದು ಐದರಿಂದ ಆರೇಳು ಡೇಟ್ಸ್ ತಗೊಳ್ಳಿ. ಸೊ ಈ ಖರ್ಜೂರ, ಹಣ್ಣು ಹಣ್ಣು ಖರ್ಜೂರ ನಾನು ಆಲ್ಮೋಸ್ಟ್ ವೀಡಿಯೋನೇ ಹಾಕಿದ್ದೀನಿ ಅದಕ್ಕೆ. ಸೊ ಒಣ ಖರ್ಜೂರ ಅಂದರೆ ಫುಲ್ಲಾಗೇ ಗಟ್ಟಿ ಇರುತ್ತೆ, ಅದು ಬೇಡ. ಹಣ್ಣು ಹಣ್ಣಾಗಿ ಡೇಟ್ಸ್ ಬರುತ್ತಲ್ಲ, ಅದನ್ನು ತೊಗೊಂಡು ದಿವ್ಸಕ್ಕೊಂದು ಐದರಿಂದ ಆರು ನಂಬರಷ್ಟು ಹಣ್ಣು ತಿನ್ನಿ. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ನಿಮ್ಮ ಸರ್ವಿಕ್ಸ್ ಏರಿಯಾ ಇದೆಯಲ್ಲ, ಅದು ಬಂದು ಪೂರ್ತಿಯಾಗಿ ಲೂಸ್ ಲೂಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಇದಾಗಿದೆ, ಪ್ರೂವ್ ಆಗಿದೆ. ಸೊ ಹಾಗಾಗಿ ನೀವು ತಗೊಳ್ಳಿ, ಅದು ಹೆಲ್ಪ್ ಮಾಡುತ್ತೆ. ಸರ್ವಿಕ್ಸ್ ಏರಿಯಾ ಬಂದು ಸಾಫ್ಟ್ ಆಗೋದಕ್ಕೆ ಖರ್ಜೂರ ಹೆಲ್ಪ್ ಮಾಡುತ್ತೆ. ಜೊತೆಗೆ ಅದರಲ್ಲಿರುವಂಥ ಐರನ್ ಕಂಟೆಂಟ್ ನಿಮಗೆ ಎಚ್ ಬಿ ಲೆವೆಲನ್ನು ಕೂಡ ಇನ್ಕ್ರೀಸ್ ಮಾಡುತ್ತೆ. ಸೊ ಇಷ್ಟು ವಿಷಯಗಳನ್ನ ಮಾಡ್ಕೊಳ್ಳಿ. ಆದಷ್ಟು ಬಿಸಿ ಬಿಸಿ ನೀರನ್ನು ಬೆಚ್ಚ ಬೆಚ್ಚಗೆ ಕುಡ್ಕೊಳ್ಳಿ. ಚೆನ್ನಾಗಿ ಕುದ್ದು ಆರಿ ಒಂದು ಸ್ವಲ್ಪ ಬೆಚ್ಚ ಬೆಚ್ಚಗಿರೋ ನೀರು ಕುಡಿದ್ರೆ ಚೆನ್ನಾಗಿ ಜೀರ್ಣ ಆಗುತ್ತೆ. ಸೊ ಇಷ್ಟು ವಿಷಯ. ಮತ್ತು ಈ ಟೈಮಲ್ಲಿ ಜಾಸ್ತಿ ಯೂರಿನ್ ಬರೋ ಥರ ಅನಿಸ್ತಾ ಇರುತ್ತೆ, ನೀರು ಕುಡಿಬೋದಾ, ನೀರು ಕುಡಿಯೋದೇ ಬೇಡಪ್ಪ, ಎದ್ದು ಎದ್ದು ಯೂರಿನ್ ಮಾಡಬೇಕು ಅಂತ ನೈಟಲ್ಲಿ ಅನ್ಕೋತೀರಾ. ಊಟ ಆದಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಕುಡ್ಕೊಂಡು ಯು ನೀವು ಯೂರಿನ್ ಎಲ್ಲ ಪಾಸ್ ಮಾಡಿ ಹೋಗಿ ಮಲ್ಕೊಳ್ಳಿ. ಪದೇ ಪದೇ ನಿಮ್ಗೆ ಏನಾದರೂ ಯೂರಿನ್ ಹೋಗಬೇಕು ಅನ್ಸಿದ್ರೆ ಅದಕ್ಕೇನೂ ಮಾಡೋಕ್ಕಾಗಲ್ಲ. ಅದು ಮಗುವಿನ ತೂಕ, ಮಗುವಿನ ಬೆಳವಣಿಗೆ, ಮಗುವಿನ ಒಂದು ಮೂಮೆಂಟ್ಸಿಂದ ಈ ರೀತಿ ಬ್ಲ್ಯಾಡರ್ಸ್ ಮೇಲೆಲ್ಲನೂ ಒತ್ತಡ ಬೀಳುತ್ತೆ. ಹೋಗಿ ಮಾಡಿ, ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಏಯ್ಟ್ ನೈನ್ ಮಂತು ಒಂದು ಸ್ವಲ್ಪ ಡಿಫಿಕಲ್ಟ್ ಅನಿಸುತ್ತೆ. ಸೊ ಅದು ಬಿಟ್ಟರೆ ಇನ್ನೇನಿಲ್ಲ. ಚೆನ್ನಾಗಿ ನಿದ್ದೆ ಬರಬೇಕು ಅಂತಂದರೆ ರಾತ್ರಿ ಮಲಗುವಾಗ ಹಾಲಿಗೆ ಒಂದು ಸ್ವಲ್ಪ ಅರಿಶಿಣ ಪುಡಿ ಹಾಕಿ, ಪೆಪ್ಪರ್ ಪೌಡರು ಅಂದರೆ ಕಾಳು ಮೆಣಸಿನ ಪುಡಿ ಹಾಕಿ, ಒಂದು ಸ್ವಲ್ಪ ನಾಟಿ ಸಕ್ಕರೆ ಹಾಕ್ಕೊಂಡು ಬಿಸಿ ಬಿಸಿಯಾಗಿ ಕುಡಿದು, ನೊರೆ ಬರೋ ಥರ ಆರಿಸಿ ಬಿಸಿ ಬಿಸಿಯಾಗಿ ಕುಡಿದು ಮಲ್ಕೊಳ್ಳಿ, ಚೆನ್ನಾಗಿ ನಿದ್ದೆ ಬರುತ್ತೆ. ಪಕ್ಕದಲ್ಲೇ ನೀರಿಟ್ಕೊಳ್ಳಿ. ಪದೇ ಪದೇ ಕೆಟ್ಟ ಕನಸು ಇಂಥವೆಲ್ಲ ಬರುತ್ತೆ. ಏನು ಮಾಡೋದಂದರೆ ನೆಗೆಟಿವ್ ಥಾಟ್ಸ್ ಏನು ಮಾಡಬೇಡಿ, ಇದೆಲ್ಲ ಫುಲ್ಲಿ ಕಾಮನ್ನೇ. ನಮಗೆ ಒತ್ತಡ, ಆಂಗ್ಸೈಟಿ, ಯಾವುದೋ ಒಂದು ವಿಷಯ ಮುಂದೆ ಬರುತ್ತೆ, ಅಯ್ಯೋ ಹೆಂಗೋ ಹೆಂಗೋ ಅನ್ನುವಾಗ ಖಂಡಿತವಾಗ್ಲೂ ಈ ರೀತಿ ಬ್ಯಾಡಾಗಿ ನಮಗೆ ಒಂದು ಕೆಲವೊಂದು ಕನಸುಗಳು ಬರ್ತವೆ. ಈಗ ಡೆಲಿವರಿ ಬಗ್ಗೆ ಯೋಚನೆ ಮಾಡ್ತೀರಾ, ಡೆಲಿವರಿ ಹೇಗಾಗುತ್ತೆ, ನಾರ್ಮಲ್ ಆಗುತ್ತಾ, ಸಿ ಸೆಕ್ಷನ್ ಆಗುತ್ತಾ, ಅಲ್ಲಿ ಏನು ಮಾಡ್ತಾರೋ, ಏನಾಗುತ್ತೋ, ಮಗು ಆರೋಗ್ಯವಾಗಿರತ್ತಾ, ಏನೇನೋ ಭಯ ನಿಮ್ಗಿರತ್ತೆ. ಸೊ ಇದನ್ನು ಈ ಆ್ಯಂಗ್ಸೈಟಿಯಿಂದ ನಿದ್ದೆ ಬರಲ್ಲ, ಆ ಥರಕ್ಕೆ ಮಲಗಿರುವಾಗ ಕೆಟ್ಟ ಕನಸು. ಸೊ ಇದೆಲ್ಲ ಫುಲ್ಲಿ ಕಾಮನ್. ಅದರಿಂದ ಬೇರೆ ಥರ ಆ್ಯಂಗ್ಸೈಟಿಗಳನ್ನು ಮಾಡ್ಕೋಬೇಡಿ, ಚೆನ್ನಾಗಿ ನೀರು ಕುಡಿದು ಮಲ್ಕೊಳ್ಳಿ. ಸೊ ಇದೇ ಪ್ರೊಸೀಜರೇ ನಿಮಗೆ ನವಂಬರಲ್ಲಿ ಡೆಲಿವರಿ ಇರೋರ್ಗು ಕಂಟಿನ್ಯೂ ಆಗುತ್ತೆ. ಸೊ ಇದನ್ನು ನೀವು ಈಗಲಿಂದನೇ ಮಾಡ್ತಾ ಬನ್ನಿ. ಈಗ ನಾನು ಇಷ್ಟು ಹೇಳಿದ್ದು ಅಕ್ಟೋಬರಿಂದನೇ ಮಾಡ್ಕೊಂಡು ಬನ್ನಿ, ಖಂಡಿತವಾಗ್ಲೂ ನಿಮಗೂ ಕೂಡ ನಾರ್ಮಲ್ ಡೆಲಿವರಿ ಆಗುತ್ತೆ. ಓಕೆ, ನಮಗೆ ಸಿ ಸೆಕ್ಷನ್ ಆಗುತ್ತೆ ಅಂತ ಹೇಳಿದ್ದಾರೆ, ನಾವು ಇದನ್ನೆಲ್ಲ ಫಾಲೋ ಮಾಡಬೇಕಾ ಅಂತ ಕೇಳಿದ್ರೆ, ಮಾಡಿದ್ರೆ ತಪ್ಪೇನಿಲ್ಲ, ಇನ್ನೂ ಒಳ್ಳೆಯದೇ, ದೇಹಕ್ಕೆ ಇನ್ನೂ ಒಳ್ಳೆಯದು. ಸೊ ಇದರಲ್ಲಿ ಯಾವುದೇ ರೀತಿ ನಂಗೆ ಸಿ ಸೆಕ್ಷನ್ ಹೇಳಿದ್ದಾರೆ, ನನಗೆ ನುಗ್ಗೆ ಸೊಪ್ಪಿನ ಪಲ್ಯ ಅವಶ್ಯಕತೆ ಇಲ್ಲ, ನನಗೆ ಪೆಲ್ವಿಕ್ ಬೋನೆಲ್ಲ ಯಾಕೆ ಸ್ಟ್ರಾಂಗ್ ಆಗಬೇಕು, ನನಗೆ ಸಿ ಸೆಕ್ಷನ್ ತಾನೇ ಮಾಡ್ತಾರೆ, ವಾಕಿಂಗ್ ಯಾಕೆ ಹೋಗಬೇಕು, ಸಿ ಸೆಕ್ಷನ್ ತಾನೇ ಮಾಡ್ತಾರೆ, ಎಣ್ಣೆ ಸ್ನಾನ ಯಾಕೆ ಮಾಡಬೇಕು, ಹೆಲ್ದಿಯಾಗಿ ಯಾಕೆ ತಿನ್ನಬೇಕು, ಹೇಗೂ ನಂಗೆ ನಾರ್ಮಲ್ ಆಗಲ್ಲ, ಸಿ ಸೆಕ್ಷನ್ ಮಾಡಿ ಹೇಗೂ ತೆಗಿತಾರೆ ಬಿಡು, ನಾವು ಯಾಕೆ ಎಫರ್ಟ್ ಹಾಕೋದು ಅಂತ ಅನ್ಕೋಬೇಡಿ.
ವಾಕಿಂಗ್ ಎಲ್ಲದಕ್ಕೂ ಒಳ್ಳೆಯದು, ನಿಮಗೂ ಒಳ್ಳೆಯದು, ನಿಮ್ಮ ಮಗುಗೂ ಒಳ್ಳೆಯದು. ಬೇಬಿಯ ಪೊಸಿಷನ್ ಫಿಕ್ಸ್ ಆಗೋದಕ್ಕೆ ಮಾತ್ರ ಅಲ್ಲ, ನಿಮಗೆ ಒಂದು ಒಳ್ಳೆಯ ಫ್ರೆಶ್ ಏರ್ ಬ್ರೀದ್ ಮಾಡುವಾಗ ಒಳ್ಳೇದು ಜಾಸ್ತಿ ಸಿಕ್ಕಂಗೆ ಅನಿಸುತ್ತೆ, ಖುಷಿ ಖುಷಿಯಾಗಿ ಫೀಲ್ ಮಾಡ್ತೀರಾ, ನೆಮ್ಮದಿಯಾಗಿರ್ತೀರ ನೀವು. ವಾಕಿಂಗ್ ಮಾಡಿದಷ್ಟು ಮನ್ಸು ಮನೇಲಿದ್ದು ನೋಡಿ, ವಾಕಿಂಗ್ ಹೋಗಿ ಬಂದು ನೋಡಿ, ಅಷ್ಟು ಸ್ಟ್ರೆಸ್ ಫ್ರೀ ಅನಿಸುತ್ತೆ. ಮತ್ತು ಎಣ್ಣೆ ಸ್ನಾನ ಮಾಡ್ಕೊಳ್ಳೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಸೂಪರ್ಬಾಗಿರುತ್ತೆ, ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಏನು ವಾರಕ್ಕೆ ಎರಡು ಸತಿ ನಾರ್ಮಲ್ ಇರೋರು ಎಣ್ಣೆ ಸ್ನಾನ ಮಾಡಿದ್ರೆ, ವೀಕ್ಲಿ ಒನ್ಸ್ ನೀವು ಸಿ ಸೆಕ್ಷನ್ ಅಂತ ಹೇಳಿದ್ರೆ ನೀವು ವೀಕ್ಲಿ ಒನ್ಸ್ ಮಾಡ್ಕೊಳ್ಳಿ. ಈ ಎಲ್ಲ ಊಟಗಳನ್ನು ತಿನ್ನಿ. ಖರ್ಜೂರ ತಿನ್ನೋದ್ರಿಂದ ಸರ್ವಿಕ್ಸ್ ಸಾಫ್ಟನ್ ಆಗುತ್ತಲ್ಲ, ಏನು ಬೇಡ ಬಿಡು ನನಗೆ ಯಾಕೆ ಸಾಫ್ಟನ್ ಆಗಬೇಕು, ನನಗೆ ಹೇಗೋ ಸಿ ಸೆಕ್ಷನ್ ಅಂತ ನೀವು ಅಂದ್ಕೊಂಡ್ರೆ ಅದು ತಪ್ಪು. ಅದು ಅದಕ್ಕೆ ಮಾತ್ರ ಅಲ್ಲ. ಸೊ ನಿಮಗೆ ಡೇಟ್ಸಿಂದ ನ್ಯಾಚುರಲ್ ಶುಗರ್ ಆ್ಯಂಡ್ ನೆಕ್ಸ್ಟು ನಿಮಗೆ ನ್ಯಾಚುರಲ್ ಆಗಿ ಐರನ್ ಕಂಟೆಂಟ್ ಎಲ್ಲ ಸಿಗೋದ್ರಿಂದ ನಿಮಗೆ ಹೆಚ್ ಬಿ ಲೆವೆಲ್ ಕೌಂಟಿಂಗ್ ಜಾಸ್ತಿ ಆಗುತ್ತೆ. ಸೊ ಬ್ಲಡ್ ಬ್ಲಡ್ ಜಾಸ್ತಿ ಆಗುತ್ತೆ. ಅದೆಲ್ಲ ಮಾಡ್ಕೊಳ್ಳಿ. ನುಗ್ಗೆ ಸೊಪ್ಪಿನ ಪಲ್ಯ ತಗೊಳ್ಳಿ. ಇದರಿಂದ ಪೆಲ್ವಿಕ್ ಬೋನ್ ಸ್ಟ್ರಾಂಗ್ ಮಾತ್ರ ಅಲ್ಲ, ಇದರಿಂದ iron content, magnesium, copper, potassium ಎಲ್ಲ ಜಾಸ್ತಿ ಸಿಗೋದ್ರಿಂದ ನಿಮಗೆ ಬ್ಲಡ್ ಕೂಡ ಜಾಸ್ತಿ ಚೆನ್ನಾಗಿ ಇನ್ಕ್ರೀಸ್ ಆಗುತ್ತೆ. ಸೊ ಯಾವುದೇ ವಿಷಯಗಳನ್ನು ನೆಗ್ಲೆಕ್ಟ್ ಮಾಡುವ ಅವಶ್ಯಕತೆ ಇಲ್ಲ. ಎಲ್ಲದಕ್ಕೂ ಆಲ್ರೌಂಡಾಗಿ ಯಾವುದಾದ್ರೂ ಒಂದು ಕಾರಣಗಳು ಇದ್ದೇ ಇರ್ತವೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಅಕ್ಟೋಬರ್ ಮತ್ತು ನವಂಬರಲ್ಲಿ ಡೆಲಿವರಿ ಇರುವಂತಹ ನಿಮಗೆ ನನ್ನ ಕಡೆಯಿಂದ ಆಲ್ the best. ನಿಮಗೋಸ್ಕರ ನಾನು ಪ್ರೇ ಮಾಡ್ಕೊಳ್ತೀನಿ. ನಾರ್ಮಲ್ ಡೆಲಿವರಿ ಆದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ, ಸಿ ಸೆಕ್ಷನ್ ಆದರೂ ಕಮೆಂಟಲ್ಲಿ ತಿಳಿಸಿ. ನಾರ್ಮಲ್ ಆಗಿದ್ದರೆ ಏನೇನೆಲ್ಲ ಟಿಪ್ಸ್ ಫಾಲೋ ಮಾಡಿದ್ವಿ ಅನ್ನೋದನ್ನು ಮಾಡಿ ಮಾಡಿದ್ದೀರಾ ಅನ್ನೋದನ್ನು ನೀವು ಅದನ್ನು ಒಂದು ಸ್ವಲ್ಪ ಇನ್ಕ್ಲೂಡ್ ಮಾಡಿದ್ರೆ ಅದನ್ನು ಕಮ್ಯುನಿಟಿ ಸೆಕ್ಷನಲ್ಲಿ ನಾನು ಬಂದು ಪೋಸ್ಟ್ ಮಾಡ್ತೀನಿ, ಸ್ಕ್ರೀನ್ಶಾಟ್ ತೆಗೆದು. ಅದನ್ನು ಓದ್ಕೊಳ್ಳೋರಿಗೆ ಮೇ ಬಿ ಯೂಸ್ಫುಲ್ ಆಗಿರುತ್ತೆ ಫ್ಯೂಚರಲ್ಲಿ, ಅವ್ರಿಗೊಂದು ರೀತಿ ಇನ್ಸ್ಪೈರ್ ಆಗಿರುತ್ತೆ ಅಂತ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಆಗಿ. ನನಗೆ ಬಂದು ವ್ಲಾಗ್ ಚಾನಲು ಇದೆ ಮತ್ತು ಬಾಣಂತನಕ್ಕೂ ಚಾನಲ್ ಇದೆ, ಎರಡು ಲಿಂಕು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. Take care, bye.